Hi friends, my technical videos in Kannada YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಏನಪ್ಪ ಅಂದರೆ, ಇವಾಗ ನಾವು ಕೆ ಇವಾಗಿನ sixth entrance exam ಯಾವುದಪ್ಪ ಅಂದರೆ ಮುರಾರ್ಜಿ ದೇಸಾಯಿ ಮತ್ತು ಇತರೆ ವಸತಿ ಶಿಕ್ಷಣ ಸಂಸ್ಥೆ ನಡೆಸುವಂಥ ಕರ್ನಾಟಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವ ಯಾವ್ಯಾವು ಅಂದರೆ ಮೊರಾರ್ಜಿ ದೇಸಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಮತ್ತು ಕೆಲವು ಈ ಥರ ಬರ್ತವೆ. ಆ ಥರ ಇದಕ್ಕೆ ನಾವು ಯಾವ ರೀತಿ ಅಂದರೆ ಕೆ ಇ ಎ ಅಂತ ಹೊಡಿಬೇಕು. ಕೆ ಇ ಎ ಅಂತ ಹೊಡೆದ್ಬಿಟ್ರೆ ಮೊದಲನೇ ವೆಬ್ಸೈಟು ಇದು. ಆರನೇ ತರಗತಿ ಮೊರಾರ್ಜಿ ದೇಸಾಯಿ ಮತ್ತು ಇತರೆ ಶಾಲೆಗಳ ಪ್ರವೇಶ ಪ ಪ್ರವೇಶಕ್ಕೆ ಎಕ್ಸಾಮ್ ಬರ್ತಿರೋದು key answer ವಿಡಿಯೋ ಇಲ್ಲಿ ನೋಡ್ಬೋದು. ಮೊದಲನೇ ಇಲ್ಲಿ ಬಂದರೆ ಇಲ್ಲಿ ತ್ರೀ ಡಾಟ್ಸ್ ಕ್ಲಿಕ್ ಮಾಡಿಬಿಟ್ಟು ತ್ರೀ ಡಾಟ್ ಇಲ್ಲಿ ನೀವು ಇಂಗ್ಲೀಷಲ್ಲಿದ್ದರೆ ಅಡ್ಮಿಷನ್ ಅಂತ ಇರುತ್ತೆ, ಕನ್ನಡದಲ್ಲಿದ್ದರೆ ಪ್ರವೇಶ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮೊದಲನೇ ನೋಡಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಇಲ್ಲಿ ನೋಡ್ಬೋದು. ಇಲ್ಲಿ ಶಿಕ್ಷಣ ಸಂಘ ಸಂಸ್ಥೆ ಸಂಘ ಪ್ರವೇಶ ನೋಡ್ಬೋದು. ಇಲ್ಲಿ ಈ ಮೊನ್ನೆ ಹೇಳಿದರು ಬಿಡ್ತೀವಿ ಅಂತ, ಅದಕ್ಕೆ ಇಲ್ಲಿ ಬಿಟ್ಟಿದ್ದಾರೆ ನೋಡಿ. Key answer ಆಲ್ರೆಡಿ ನಮ್ಮದು ಡೌನ್ಲೋಡ್ ಆಗಿರೋದ್ರಿಂದ ಹಂಗೆ ನೋಡ್ತೀವಿ, ನೋಡ್ಬೋದು. ಇದು ಪ್ರತಿ ಗ್ರೇಸ್ ಮಾರ್ಕ್ಸ್ ಕೂಡ ಇದ್ದಾವೆ. ಗ್ರೇಸ್ ಮಾರ್ಕ್ಸ್ ಇದು ಎಷ್ಟು ಎರಡೆರಡೇನ ಗ್ರೇಸ್ ಮಾರ್ಕ್ಸ್ ಅಷ್ಟೇ, ಎರಡು ಗ್ರೇಸ್ ಮಾರ್ಕ್ಸ್ ಇದ್ದಾವೆ ಎಲ್ಲರಿಗೂ ಕೂಡ. ಪ್ರತಿ ವಿದ್ಯಾರ್ಥಿಗೂ ಎರಡು ಗ್ರೇಸ್ ಮಾರ್ಕ್ಸ್ ಇರ್ತವೆ. ನೂರು ಕ್ವಶನ್ಗೆ ಇಲ್ಲಿ ನೋಡ್ಬೋದು. ನಿಮ್ಮ ವಿದ್ಯಾರ್ಥಿ ಬರೆದಿರುವಂಥ ವಿದ್ಯಾರ್ಥಿ ಯಾವ ಒಂದು ಎಷ್ಟು ಈಗ ಬರೆದಿರೋ ವಿದ್ಯಾರ್ಥಿ ಕ್ವಶನ್ ಪೇಪರ್ ಕೋಡ್ ನೋಡಿಕೊಂಡು answer paper question paper A one ಅದು ಇರುತ್ತಲ್ಲ, ಅದನ್ನು ಚೆಕ್ ಮಾಡಿಕೊಂಡು ನೀವು ಆನ್ಸರ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ friends. Thank you for watching.